ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ಈ ಆಷಾಢ ಮಾಸದಲ್ಲಿ ನಾನು ಈ ಥರ ದರ್ಶನ ಮಾಡ್ತೀನಿ ಅಂತ ನನಗೆ ನಂಬಿಕೆನೇ ಇರಲಿಲ್ಲ.
ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಯಾವ ನೂಕು ನುಗ್ಗಲು ಏನಿಲ್ಲ, ನೋಡ್ಕೊಂಡು ತುಂಬ ದರ್ಶನ ಚೆನ್ನಾಗಾಯ್ತು.
ಸರ್, ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಈಗ ಏನು ಮಾಡಿದ್ದಾರೆ ಎರಡು ಸಾವಿರ ತುಂಬ ನಮ್ಮಂಥವ್ರಿಗೆ ಅನುಕೂಲ ಆಗ್ತಾಯಿದೆ. ಯಾಕಂದರೆ ನಾವು ಸಮಯ ವರ್ಕು ಎಲ್ಲ ನೋಡಿ ಮ್ಯಾನೇಜ್ ಮಾಡ್ಬೋದಾಗಿದೆ.
ಬರಬೇಕಾದ್ರೆ ಸ್ವಲ್ಪ ನರ್ವಸ್ ಆಗುತ್ತೆ ನಮಗೆ. ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ಜನ ಇದಾಗುತ್ತೆ, ತಳ್ಳಿಬಿಡ್ತಾರೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು ನರ್ವಸಲ್ಲೆಲ್ಲ ಇರ್ತೀವಿ ಸೈಕಾಲಜಿಕಾಗಿ. ಬಟ್ ಈ ತ ಈ ಸತಿ ಆ ಥರ ಏನಾಗಿಲ್ಲ ಸರ್. ಈಗ ನೆಮ್ಮದಿಲಿ ನೋಡಿ, ಒಂದು ಆಲ್ಮೋಸ್ಟ್ ಒಂದು twenty twenty to twenty five ಮಿನಿಟ್ಸಲ್ಲಿ ದರ್ಶನ ಆಗೋಯ್ತು ನಮ್ಮದು.
ಒಂದೇನಪ್ಪ ಖುಷಿ ಅಂತಂದರೆ ಎರಡು ಸಾವಿರ ರೂಪಾಯಿ ನಮಗೇನು ದೊಡ್ಡದು ಅನ್ನಿಸ್ಲಿಲ್ಲ. ಯಾಕಂದರೆ ಅದೇ ಸರ್ಕಾರ ಕೊಟ್ಟಿರೋ ಎರಡು ಸಾವಿರ ರೂಪಾಯಿ ಮನೆಯವ್ರು ಕೊಟ್ಟಿದ್ರು, ಅದನ್ನೇ ವಾಪಸ್ ಸರ್ಕಾರಕ್ಕೆ ಹಾಕಿದ್ವಿ ನಾವು.
ತುಂಬ ವರ್ಷದಿಂದ ಬರ್ತಿದ್ದೆ, ರಶ್ ಇತ್ತು. ರಶ್ ಇರೋದಕ್ಕೆ ಬಿಟ್ಬಿಟ್ಟಿದ್ದೆ. ಈ ಸೌಕರ್ಯಕ್ಕೋಸ್ಕರ ನೋಡ್ಕೊಂಡು ಬಂದಿದ್ದೆ.
ಸರ್, ಎರಡು ಸಾವಿರ ರೂಪಾಯಿಗೆ ನಮಗೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಬ್ಯಾಗ್ ಒಳಗಡೆ ವಾ ನೀರು ಮತ್ತು ಪ್ರಸಾದ, ಲಡ್ಡು, ಲಡ್ಡು ಜೊತೆಗೆ ಒಂದು ತಾಯಿಯ ಒಂದು ಐಡಲ್ ಐಡಲ್ ಕೊಟ್ಟಿದ್ದಾರೆ.
ಆಷಾಢ ಶುಕ್ರವಾರದಂದು ನಾಡ ಅಧಿದೇವತೆ ಚಾಮುಂಡಿ ಬೆಟ್ಟಕ್ಕೆ ಭಕ್ತರ ದಂಡೆ ಹರಿದು ಬಂದಿದೆ. ಇನ್ನು ಈ ಬಾರಿ ವಿಶೇಷವಾಗಿ ಎರಡು ಸಾವಿರ ರೂಪಾಯಿ ವಿಶೇಷ ದರ್ಶನ ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ವಿಶೇಷ ದರ್ಶನಕ್ಕೆ ಸಾಕಷ್ಟು ಪಾಸಿಟಿವ್ ರಿವ್ಯೂ ಕೂಡ ಬರ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಭಕ್ತಾದಿಗಳಿದ್ರೆ ಅವ್ರನ್ನ ಮಾತಾಡಿಸ್ತೇನೆ. ಹೇಗಿತ್ತು ಸರ್ ಎರಡು ಸಾವಿರ ರೂಪಾಯಿ ದರ್ಶನ ಮತ್ತೆ ಆಷಾಢ ಶುಕ್ರವಾರ ವಿಶೇಷ ಹೇಗಿತ್ತು?
ಚೆನ್ನಾಗಿತ್ತು ಸರ್, ದರ್ಶನ ಚೆನ್ನಾಗಿತ್ತು. ಯಾವ ರಿಸ್ಕ್ ಇಲ್ದಂಗೆ ತುಂಬ ನೀಟಾಗಿ ನೋಡ್ಕೊಂಬಂದ್ವಿ. ಏನು ತೊಂದರೆ ಮೋಸ ಇಲ್ಲ ಸರ್.
ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ಏನು ಮೋಸ ಇಲ್ಲ?
ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಯಾವ ನೂಕು ನುಗ್ಗಲು ಏನಿಲ್ಲ, ನೋಡ್ಕೊಂಡು ತುಂಬ ದರ್ಶನ ಚೆನ್ನಾಗಾಯ್ತು.
ಕಳೆದ ಬಾರಿ ಬಂದಿರಾ ಬೆಟ್ಟಕ್ಕೆ?
ಕಳೆದ ಬಂದಿದ್ದು, ಅವಾಗ ರಶ್ ಇತ್ತು.
ಅಲ್ಲ, ಕಳೆದ ಬಾರಿಗೂ ಈ ಬಾರಿಗೂ ಏನ್ ಡಿಫ್ರೆನ್ಸ್ ಅಂತ ಅನಿಸ್ತಾ ಇದೆ? ಯಾಕಂದ್ರೆ ವ್ಯವಸ್ಥೆ ಆಗಿರ್ಬೋದು
ಸ್ವಚ್ಛವಾಗಿದೆ, ಶಿಸ್ತಾಗಿ ನೋಡ್ಕೊಂಡು ಹೋಗ್ಬೋದು. ಯಾರಿಗೂ ಏನು ತೊಂದರೆ ಇಲ್ಲ, ಮಕ್ಕಳು ಮರಿ ಎಲ್ಲ ನೋಡ್ಕೊಂಡು ಹೋಗ್ಬೋದು.
ಎಲ್ಲರಿಗೂ ಅನುಕೂಲ
ಅನುಕೂಲ ಆಗೋ ಥರ ಮುದುಕರು ಯಾರು ಬಂದರೂ ನೋಡ್ಕೊಂಡು ಹೋಗ್ಬೋದು.
ಹೇಗಿತ್ತು ಮೇಡಮ್ ದರ್ಶನ, ಹೇಗಾಯಿತು?
ತುಂಬ ಚೆನ್ನಾಗಾಯಿತು. ತುಂಬ ವರ್ಷದಿಂದ ಬರ್ತಿದ್ದೆ, ರಶ್ ಇತ್ತು. ರಶ್ ಇರೋದಕ್ಕೆ ಬಿಟ್ಬಿಟ್ಟಿದ್ದೆ. ಈ ಸೌಕರ್ಯಕ್ಕೋಸ್ಕರ ನೋಡ್ಕೊಂಡು ಬಂದಿದ್ದೆ.
ಎರಡು ಸಾವಿರ ರೂಪಾಯಿ ಈ ಸಲ ಜಿಲ್ಲಾಡಳಿತ
ವರ್ತು. ಹ್ಞೂ, ಕೆಳಗಡೆಯಿಂದನೂ ನೀಟಾಗಿ ಇಲ್ಲಿ ಬಂದು ಇದು ದರ್ಶನ ನೀಟಾಗೈತೆ, ಎಲ್ಲ ಚೆನ್ನಾಗಾಯಿತು.
ಸೊ ಎರಡು ಸಾವಿರ ರೂಪಾಯಿ ಕೊಡೋಕೆ ಮೋಸ ಇಲ್ಲ?
ಮೋಸ ಏನಿಲ್ಲ.
ನಾನು ಬೆಟ್ಟ ಹತ್ತು ಬಿಟ್ಟು ಬಂದೆ ಆ್ಯಕ್ಚುಲಿ, ಬಟ್ ಒಳಗೆ ತುಂಬ ರಶ್ ಇತ್ತು ಆ ಕಡೆ. ಸೊ ಇಲ್ಲಿ ಟೂ ತೌಸಂಡ್ ರುಪೀಸ್ದು ತೊಗೊಂಡು ತೊಗೊಂಡು ಹೋದೆ. ನನಗೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ದರ್ಶನ ಆಯಿತು.
ಎಲ್ಲೂ ರಶ್ ಆಗೋದು
ಏನೂ ಇಲ್ಲ, ಎಲ್ಲ ಸೌಕರ್ಯ ಚೆನ್ನಾಗಿದೆ. ಟೂ ತೌಸಂಡ್ ರುಪೀಸಲ್ಲಿ ಏನೂ ಪ್ರಾಬ್ಲಮ್ ಆಗಿಲ್ಲ.
ಸೊ ಜಿಲ್ಲಾಡಳಿತಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಜಿಲ್ಲಾಡಳಿತ ಮತ್ತು ಚಾಮುಂಡಿ ಬೆಟ್ಟದ ಆಡಳಿತಕ್ಕೆ?
ಅಂದರೆ ಟೂ ತೌಸಂಡ್ ರುಪೀಸ್ ಕೊಟ್ಟಿರೋದಕ್ಕೆ ವರ್ತ್. ನಾವು ದರ್ಶನ ಪ್ರತಿ ವರ್ಷ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಟೂ ತೌಸಂಡ್ ರುಪೀಸ್ ನಮ್ಗೆ ತುಂಬ ಅನುಕೂಲ ಆಗಿದೆ, ನಮ್ಮಂಥವ್ರಿಗೆ ಅನುಕೂಲ ಆಗಿದೆ.
ಸರ್, ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಈಗ ಏನು ಮಾಡಿದ್ದಾರೆ ಎರಡು ಸಾವಿರ ತುಂಬ ನಮ್ಮಂಥವ್ರಿಗೆ ಅನುಕೂಲ ಆಗ್ತಾಯಿದೆ. ಯಾಕಂದರೆ ನಾವು ಸಮಯ ವರ್ ವರ್ಕು ಎಲ್ಲ ನೋಡಿ ಮ್ಯಾನೇಜ್ ಮಾಡ್ಬೋದಾಗಿದೆ. ನಾವು ಎರಡು ಸಾವಿರಲ್ಲಿ ಹೋಗಿದ್ದರಲ್ಲಿ ತುಂಬ ಚೆನ್ನಾಗಾಯಿತು, ದರ್ಶನ ಚೆನ್ನಾಗಾಯಿತು, ಬೇಗನೂ ಆಯಿತು. ಒಂದು ಅರ್ಧ ಗಂಟೆಯಲ್ಲಿ ದರ್ಶನ ಮುಗೀತು.
ಏನೇನು ಕೊಟ್ಟಿರ ಸರ್ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ?
ಸರ್, ಎರಡು ಸಾವಿರ ರೂಪಾಯಿಗೆ ನಮಗೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಬ್ಯಾಗ್ ಒಳಗಡೆ ವಾ ನೀರು, ಗ್ಲಾಸ್ ಬಾಟಲ್ ಹೌದು, ಮತ್ತು ಪ್ರಸಾದ ಲಡ್ಡು, ಲಡ್ಡು ಜೊತೆಗೆ ಒಂದು ತಾಯಿಯ ಒಂದು ಐಡಲ್ ಐಡಲ್ ಕೊಟ್ಟಿದ್ದಾರೆ.
ಗ್ಲಾಸ್ ಬಾಟ್ಲ್ ಅನ್ಸುತ್ತೆ. ಐಡಲ್ ಕೊಟ್ಟಿದ್ದಾರಾ? Okay okay okay.
ಅದ್ರ ಜೊತೆಗೆ ಕುಂಕುಮ, ಸೊ ಇಷ್ಟು ಕೊಟ್ಟಿದ್ದಾರೆ.
ತುಂಬ ಅಚ್ಚುಕಟ್ಟಾಗಾಯಿತು. ನಾನು ಬೆಳಗ್ಗೆನೇ ಬಂದೆ, ಆರು ಗಂಟೆಗೇ ಐರಾವತ ಬಸ್ಸಲ್ಲಿ ಕರ್ಕೊಂಡೋಗಿ ಪುನಃ ಅಲ್ಲೆಲ್ಲ ಬಿಟ್ಟು ಪುನಃ ಈ ಕಡೆ ಬರಬೇಕಾದ್ರೂ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಪುನಃ ಐರಾವತ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಪೂಜೆದು ಸಾಮಾನುಗಳೆಲ್ಲ ಒಳಗಡೆ ಇದೆ, ಎಲ್ಲ ಪ್ರಸಾದ ಎಲ್ಲ ಸ್ವೀಕಾರ ಆಯಿತು.
ಪ್ರಸಾದನೂ ಸಿಕ್ದಂಗೆ ಆಯ್ತು.
ಮತ್ತು ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ಈ ಆಷಾಢ ಮಾಸದಲ್ಲಿ ನಾನು ಈ ಥರ ದರ್ಶನ ಮಾಡ್ತೀನಿ ಅಂತ ನನಗೆ ನಂಬಿಕೆನೇ ಇರಲಿಲ್ಲ. ಯಾಕೆಂದರೆ ಮೊದಲೇ ಭಯ ಇತ್ತು, ಏನು ಯಾವ ಥರ ಏನು ಜನಗಳು ಸಂದಣಿ ಇರುತ್ತೆ ಜಾಸ್ತಿ, ಹೇಗೆ ಏನು ಅಂತ. ಅದೆಲ್ಲ ಏನಿಲ್ಲ, ತಾಯಿ ದರ್ಶನ ತುಂಬ ಆರಾಮಾಗಾಯಿತು. ಮತ್ತು ಒಳ್ಳೆ ವ್ಯವಸ್ಥಿತವಾಗಿ ಎಲ್ಲ ದರ್ಶನ ಮಾಡೋಕ್ಕೆ ಎಲ್ಲರೂ ಆರಕ್ಷಕ ಠಾಣೆಯವ್ರು ಇರ್ಬೋದು, ಮತ್ತು ಒಳಗಡೆ ಇರೋ ಪೂಜಾರಿಗಳಿರ್ಬೋದು, ಎಲ್ಲ ಒಳ್ಳೆ ಎಲ್ಲರನ್ನೂ ನಮ್ಮ ಸಾರ್ವಜನಿಕರಿಗೆಲ್ಲ ಒಳ್ಳೆ ಕೋಪ್ರೇಟ್ ಕೊಟ್ಟು ಎಲ್ಲ ಚೆನ್ನಾಗಿ ದರ್ಶನ ಮಾಡಿಸ್ತಾ ಇದ್ದಾರೆ.
ಸರ್ ನಮಸ್ಕಾರ ಸರ್. ಕಂಪೇರ್ ಟು ನಾವು ಇಲ್ಲಿ ಮೋ ಆಲ್ಮೋಸ್ಟ್ ನಾನು ಟ್ವೆಂಟಿ ಇಯರ್ಸಿಂದ ಬರ್ತಾಯಿದ್ದೀನಿ. ಬಟ್ ಈ ಇಯರ್ ಸ್ವಲ್ಪ ತುಂಬ ಚೆನ್ನಾಗಿದೆ ಸರ್. ಒಂದು ಸ್ವಲ್ಪ ಏನಂದರೆ ಒಂದು ಸ್ವಲ್ಪ ಹೈಟೆಕ್ಕಾಗಿ ಮಾಡಿದ್ದಾರೆ. ಈಗ ನೋಡಿ, ಎ ಸಿ ಬಸ್ಸಲ್ಲಿ ಕರ್ಕೊಂಡು ಬಂದಿದ್ದಾರೆ. ಮತ್ತು ಅಲ್ಲಿ ಈವನ್ ಆ್ಯಕ್ಚುಲಿ ಬರಬೇಕಾದ್ರೆ ಸ್ವಲ್ಪ ನರ್ವಸ್ ಆಗುತ್ತೆ ನಮಗೆ. ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ಜನ ಇದಾಗುತ್ತೆ, ತಳ್ಳಿಬಿಡ್ತಾರೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು ನರ್ವಸಲ್ಲೆಲ್ಲ ಇರ್ತೀವಿ ಸೈಕಾಲಜಿಕ್ಕಾಗಿ. ಬಟ್ ಈ ತ ಈ ಸತಿ ಆ ಥರ ಏನಾಗಿಲ್ಲ ಸರ್. ಈಗ ನೆಮ್ಮದಿಲಿ ನೋಡಿ, ಒಂದು ಆಲ್ಮೋಸ್ಟ್ ಒಂದು twenty twenty to twenty five ಮಿನಿಟ್ಸಲ್ಲಿ ದರ್ಶನ ಆಗೋಯ್ತು ನಮ್ಮದು.
ಹ್ಮ್ ಕಳೆದ ಬಾರಿ ಎಲ್ಲ ಜಾಸ್ತಿ ಆಗಿತ್ತು ಹಾಗಾದ್ರೆ.
ಸರ್, ಕಳೆದ ಬಾರಿ ಮಿನಿಮಮ್ ಅಂದ್ರೂ ಸಿಕ್ಸ್ ಟು ಏಯ್ಟ್ ಅವರ್ಸು ನಾವು ಸ್ಟ್ಯಾಂಡಿಂಗಲ್ಲಿ ಇರ್ತಿದ್ವಿ. ಬಟ್ ಈಗ ನೋಡಿ, ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲೆಲ್ಲ ದೇವ್ರದ್ದು ದರ್ಶನ ಆಯಿತು ಸರ್.
ಖುಷಿಯಾಗಿದೆ. ಜಿಲ್ಲಾಡಳಿತ ಮತ್ತೆ ಪೊಲೀಸ್ ವ್ಯವಸ್ಥೆ ಕ್ಲೀನಾಗಿ ಮಾಡಿ ಮಾಡ್ಕೊಡಿದ್ದಾರೆ.
ಈಗ ಈ ಈ ಸತಿ ಖಂಡಿತ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಓವರಾಲ್ ಆಗಿ ಚೆನ್ನಾಗಿದೆ.
ಇಲ್ಲ, ತುಂಬ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಒಂದೇನಪ್ಪ ಖುಷಿ ಅಂತಂದರೆ ಎರಡು ಸಾವಿರ ರೂಪಾಯಿ ನಮಗೇನು ದೊಡ್ಡದು ಅನ್ನಿಸ್ಲಿಲ್ಲ. ಯಾಕಂದರೆ ಅದೇ ಸರ್ಕಾರ ಕೊಟ್ಟಿರೋ ಎರಡು ಸಾವಿರ ರೂಪಾಯಿ ಮನೆಯವ್ರು ಕೊಟ್ಟಿದ್ರು, ಅದನ್ನೇ ವಾಪಸ್ ಸರ್ಕಾರಕ್ಕೆ ಹಾಕಿದ್ವಿ ನಾವು. ಅದೇ ಎರಡು ಸಾವಿರ ರೂಪಾಯಿ ತಾಯಿ ದರ್ಶನ ಆಯಿತು, ಅದೇ ಖುಷಿ ನಮಗೆ.
ಒಟ್ಟಿನಲ್ಲಿ ಬೇಗ ಬೇಗ ದರ್ಶನ ಮಾಡ್ಕೊಂಡು.
ತುಂಬ ಚೆನ್ನಾಗಿದೆ. ಟೋಟಲ್ ಕೆಳಗಡೆಯಿಂದ ಒನ್ ಅವರ್ ಸಾಕು, ಟ್ವೆಂಟಿ ಮಿನಿಟ್ಸ್ ಬಸ್ಸು, ಅಲ್ಲೊಂದು ten minutes, return twenty minutes, one hours.
So ಇವಿಷ್ಟು ಚಾಮುಂಡೇಶ್ವರಿಯ ಭಕ್ತರ ಮಾತಾಗಿರುವಂಥದ್ದು. ಅಂದರೆ ಎರಡು ಸಾವಿರ ಕೊಟ್ಟಿರೋದಕ್ಕೆ ಯಾವುದೇ ರೀತಿಯಾದಂಥ ಮೋಸ ಆಗಿಲ್ಲ. ನಮಗೆ ಧರ್ಮದರ್ಶನ ಕ್ಲೀನಾಗಿ ಬರೀ ಇಪ್ಪತ್ತು ನಿಮಿಷದ ಒಳಗಾಗಿ ಎರಡು ಸಾವಿರ ರೂಪಾಯಿ ಕೊಟ್ಟಂತ ನಮಗೆ ದರ್ಶನ ಆಗಿದೆ, ಭಕ್ತರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.